ಹಾಯ್ ಎಲ್ಲರಿಗೂ, welcome back to my YouTube channel. So ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡ್ರೆ, ಸೊ ನಾವು ಪಾಪುಗೆ ಸ್ವಲ್ಪ ಗ ಜ್ಯುವೆಲ್ ಶಾಪ್ ಮಾಡಬೇಕಾಗಿತ್ತು. ಈ ಅಕ್ಷಯತೃತೀಯ ಐತಲ್ವ, ಸೊ ಅಕ್ಷಯ ತೃತೀಯದಲ್ಲೇ ಶಾಪ್ ಮಾಡಬೇಕು ಅಂತ ಹೇಳಿ ಅಪ್ಪನಿಗೆ ಹೇಳಿದ್ದೆ. ಸರಿ ಅಂತೇಳಿ ಅಕ್ಷಯ ತೃತೀಯಗೆ ಹೋಗ್ತಾ ಇದ್ದೀವಿ. ಈಗ ಆಲ್ರೆಡಿ ನಾನು ರೆಡಿ ಆಗಿದೆ, ನೀವು ನೋಡ್ತಾ ಇರ್ಬೋದು. ಸೊ ಶಾಪ್ ಬಂದು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ ಸ್ವಲ್ಪ, ಅದಕ್ಕೆ ಅವ್ರನ್ನ ಕೇಳಿದೆ. ಕೇಳಿ ಇಲ್ಲ ಇಲ್ಲ ಸಾರಿ, ನಾನು ಅವ್ರನ್ನ ಕೇಳಿಲ್ಲ. ಹಾಗೆ ಸುಮ್ಮನೆ ಲೈಟಾಗಿ ಸ್ವಲ್ಪ ಮಾಡಿಕೊಂಡೆ. ಹಬ್ಬ ನೋಡಿ ಯಾವ್ದು ತೊಗೊಳೋದು ಕೈಗೆ ಮತ್ತು ಕಾಲಿಗೆ ಕಡ್. ಸೊ ಅದಾದಮೇಲೆ ನೆಕ್ಸ್ಟ್ ನಾನು ಒಂದು ಗುರುಪ್ರವೇಶ ಇತ್ತು. ಅವ್ರು ಬಂದು ನಮ್ಮ ಮನೆ ಹತ್ರನೇ ರೆಂಟ್ಗೆ ಅಂತ ಹೇಳಿದ್ದು. ಸೊ ಅವ್ರಿಗೆ ನಾವು ಸ್ವಲ್ಪ ಹೆಲ್ಪೆಲ್ಲ ಮಾಡಿದ್ವಿ, ಮತ್ತು ನಾವು ಅವ್ರಿಗೆ ನಾವು ತುಂಬ ಇಷ್ಟ ಆಗಿದ್ವಿ. ಅದಕ್ಕೆ ಅವ್ರು ಬಂದು ಅಲ್ಲಿಂದ ಬಂದು ನಮಗೆ ಇನ್ವಿಟೇಷನ್ ಕೊಟ್ಟಿದ್ದರು. ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ಹೋಗಬೇಕು. ಸರಿ ಆಯಿತು ಅಂತೇಳಿ ನಾನು ಅಪ್ಪ ರೆಡಿ ಆಗಿದ್ವಿ. ನೋಡ್ತಾ ಇರ್ಬೋದು, ನಾನು ಈ ಥರ ಡ್ರೆಸ್ ವೇರ್ ಮಾಡಿದ್ದೀನಿ. ಇದು ಹೊಸಾದೇನೆ, ನನ್ನ ಹತ್ರ ತುಂಬ ಹೊಸ ಡ್ರೆಸ್ಸಸ್ಗಳಿತ್ತು, ಬಟ್ ಯಾವುದು ವೇರ್ ಮಾಡಲ್ಲ, ಎಲ್ಲನೂ ಹಾಗೆ ಇಟ್ಟಿರ್ತೀನಿ. ಯಾಕಂದರೆ ನಾನೀಗ ಫೀಡಿಂಗ್ ಮಾಡ್ತಿರೋದ್ರಿಂದ ಸ್ವಲ್ಪ ಡ್ರೆಸ್ಸಸ್ನ ಚೆನ್ನಾಗಿ ಅಂದರೆ ಫೀಡಿಂಗ್ ಮಾಡಿಸ್ಬೇಕಲ್ವ, ಸೊ ಅದಕ್ಕೋಸ್ಕರ ವೇರ್ ಮಾಡೋಕ್ಕಾಗಲ್ಲ, ಅದೆಲ್ಲ ಫ್ರಾಕ್ಗಳನ್ನೆಲ್ಲ ಅಂಥೇಳಿ ನಾನು ಈ ಥರದ ಹಾಗೆ ಇಟ್ಟಿದ್ದೆ. ಸೊ ಇದು ಇದರ ಅದರಲ್ಲಿ ಇದೊಂದು ಹೊಸದು. ಸೊ ಅದಕ್ಕೆ ನಾನು ಸಿಂಪಲ್ಲಾಗಿ ಈ ಥರ ರೆಡಿಯಾಗಿದೆ. ಜಸ್ಟ್ ಕೂಮ್ ಮಾಡಿ ಸ್ವಲ್ಪ ಲೈಟಾಗಿ ಲಿಪ್ಸ್ಟಿಕ್ ಹಾಕಿ, ಮಾಂಗಲ್ಯ ಚೈನು ಅಷ್ಟೇ, ಇನ್ನೇನು ಹಾಕಿಲ್ಲ ನಾನು ಗ್ರ್ಯಾಂಡಾಗಿಲ್ಲಿ. ಇಯರಿಂಗ್ಸ್ ಏನೂ ಹಾಕ್ಕೊಂಡಿಲ್ಲ, ಸಿಂಪಲ್ಲಾಗಿ ನಾನು ಪಾಪ, ನಾನು ಯಾವಾಗಲೂ ಅಷ್ಟೇ, ನಾನು ಪಾಪ ಇದೇ ಥರನೇ ಹೋಗೋದು. ಸೊ ನೋಡ್ತಾ ಇರ್ಬೋದು, ನನಗೆ ಪಾಪ ವೀಡಿಯೋ ಶೂಟ್ ಮಾಡಿಕೊಡ್ತಾ ಇದ್ದಾರೆ. ನಾನು ಡ್ರೆಸ್ ವೇರ್ ಮಾಡಿದ್ದು ಫುಲ್ಲು ತೋರಿಸ್ಬೇಕು ಅಂತ ಅಂದ್ಕೊತಿದ್ದೆ, ಬಟ್ ಆಗ್ತಾನೆ ಇರಲಿಲ್ಲ. ಸೊ ಅದಾದಮೇಲೆ ಮನೆಯಿಂದ ನಾನು ಪಾಪ ಹೊರಟ್ವಿ. ಇಲ್ಲಿಂದ ನೋಡ್ತಾ ಇರ್ಬೋದು, ಇಲ್ಲಿಂದ ಸ್ವಲ್ಪ ದೂರ. ಅದಾದಮೇಲೆ ಏನಂದರೆ ಸತ್ಯನಾರಾಯಣ ಪೂಜೆ ಮಾಡಿಸಿದ್ರು. ತುಂಬ ರಶ್ ಇತ್ತು, ತುಂಬ ಲೇಟಾಗೋಯಿತು. ನಾವು ಬೇರೆ ಪಾಪು ಬೇರೆ ಎದ್ಬಿಡುತ್ತೆ ಅಂತಂದು ಬೇಗ ಬೇಗ ಹೋಗಬೇಕು ಅಂತೇಳಿ ಸರಿ ಆಯಿತು, ಫಸ್ಟ್ನೇ ಪಂಕ್ತಿನೇ ನಮ್ಮದು ಅಂತೇಳಿ ಊಟ ಮಾಡಿಬಿಡೋಣ, ಆಮೇಲೆ ಹೋಗಿ ಕೊಟ್ಟೋಣ ಅಂತೇಳಿ ಅವ್ರು ಇನ್ನೂ ಸತ್ಯನಾರಾಯಣ ಪೂಜೆದಲ್ಲೇ ಕೂತಿದ್ರು. ಅದಕ್ಕೋಸ್ಕರ ಸರಿ ಅಂತೇಳಿ ನೋಡಿ ನಾನು ಊಟ ಮಾಡೋಕ್ಕೆ ಕುತ್ಕೊಂಡೆ. ಎಷ್ಟು ಬಿಸಿಲಿತ್ತಂತ ಬಿಸಿಲು, ನಂಗೆ ಊಟ ಮಾಡೋಕ್ಕಾಗಿಲ್ಲ. ಅದು ಮುಂದಿನ ವೀಡಿಯೋದಲ್ಲಿ ನಾನು ಕುತ್ಕೊಂಡು ಎಲ್ಲ ಹೇಳಿದ್ದೀನಿ ಕೇಳಿ. ಸೊ ನೋಡಿ, ಆಮೇಲೆ ಮುಗೀತು ಮಹಾಮಂಗಳಾರತಿ. ಆಮೇಲೆ ಫೈನಲಾಗಿ ಅಪ್ಪ ನಾನು ಅಷ್ಟೊತ್ತು ಗಂಟ ವೆಯ್ಟ್ ಮಾಡಿ ಆಮೇಲೆ ಹೋಗಿ ಕೊಟ್ಬಿಟ್ಟು ಅಪ್ಪ ನೋಡ್ಬಿಟ್ಟು ಬರ್ತಾಯಿದ್ದಾರೆ. ನಾನು ಹೊರಗಡೆ ಹೋಗೋಕ್ಕಾಗ್ತಿಲ್ಲ, ಅಷ್ಟು ರಶ್ ಇರ್ತಿತ್ತು. ಆಮೇಲೆ ಸ್ವಲ್ಪ ಪ್ರಸಾದ ಎಲ್ಲ ಇಸ್ಕೊಂಡು ಕುತ್ಕೊಂಡು ಫೈನಲಾಗಿ ಇದೇ ಮನೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಇದೇ ಮನೆ.
ಗುರುಪ್ರವೇಶ ಇರ್ಬೋದು, ಅಕ್ಷಯತೃತೀಯ ಎಲ್ಲ ಮುಗಿಸ್ಕೊಂಡು ಮನೆಗೆ ರೀಚ್ ಆದ್ವಿ. ಇದು ಗುರುಪ್ರವೇಶದಲ್ಲಿ ಊಟ ಅಂತೂ ನಿಜ ಮಾಡೋಕ್ಕೆ ಆಗಿಲ್ಲ, ಅಷ್ಟು ಬಿಸಿಲು. ಊಟ ಮಾಡ್ತಾಯಿದ್ರು, ಬೇರೆಲ್ಲ ಹಿಂಗೆ ಒಂದು ಡ್ರಾಪ್ ಒಂದು ಡ್ರಾಪ್ ಒಂದು ಡ್ರಾಪ್ ಬರ್ತಾನೆ ಇತ್ತು. ನನಗೂ ಜಾಸ್ತಿ ಬೇರು ಬರ್ತಿತ್ತು, ಅಪ್ಪಂಗೂ ಜಾಸ್ತಿ ಬೇರು ಬರ್ತಿತ್ತು. ಅಷ್ಟು ಶೆಕೆ ಆಗ್ತಿತ್ತು, ಊಟ ಮಾಡೋಕ್ಕೆ ಆಗ್ತಾನೆ ಇರಲಿಲ್ಲ. ಊಟ ಎಲ್ಲ ಚೆನ್ನಾಗಿತ್ತು. ಆಮೇಲೆ ನೆಕ್ಸ್ಟು ಇನ್ನೊಂದು ಏನಂತಂದರೆ, ಊಟ ಮಾಡಿ ನಾವು ಆಮೇಲೆ ಅವ್ರಿಗೆ, ಯಾಕೆಂದರೆ ಸತ್ಯನಾರಾಯಣ ಪೂಜೆ ಮಾಡಿಸ್ತಾಯಿದ್ರು ಅವರು. ಸೊ ಸರಿ ನಾವು ಬೇಗ ಹೊರಟೋಗೋಣ ಹೋಗೋಣ ಅಂತೇಳಿ ಇನ್ನು ಮಾ ಫ್ಯಾನು ರೆಟ್ಟಲ್ಲಿ ಫ್ಯಾನ್ ಗಾಳಿ ಬೀಸ್ಕೊತಾ ಇದ್ದೀನಿ. ಅಷ್ಟು ಶೆಕೆ ತಡಿಕೈತಿಲ್ಲ. ಸೊ ಹೇಳಿದೆ ಅಲ್ವಾ ನಿಮಗೆ, ನಾವು ಊಟಕ್ಕೆ ಹೋಗಿದ್ವಿ. ಅಷ್ಟು ಅಂದರೆ ಅವ್ರಿಗೂ ಪೂಜೆ ಇನ್ನೂ ಮಾಡ್ತಾಯಿದ್ರು, ಮಹಾಮಂಗಳಾರತಿ ಆಗಿರಲಿಲ್ಲ. ಸೊ ಅದಕ್ಕೆ ಫಸ್ಟು ನಾವು ಊಟ ಮಾಡಿಕೊಂಡು ಆಮೇಲೆ ನೆಕ್ಸ್ಟು ಹೋಗಿ ಇನ್ನು ನಾವು ಊಟ ಮಾಡಿ ಎಲ್ಲ ಆಗಿದ್ರು ಇನ್ನೂ ಪೂಜೆ ಮುಗ್ದಿರಲಿಲ್ಲ. ಫೈನಲಿ ನಾವು ಸ್ವಲ್ಪ ಟೆನ್ ಮಿನಿಟ್ಸ್ ಏನೋ ಇತ್ತು. ಸೊ ವೆಯ್ಟ್ ಮಾಡಿ ಆಮೇಲೆ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಅವ್ರಿಗೆ ಏನೋ ಗಿಫ್ಟ್ ಥರ ಏನೋ ಕೊಟ್ಬಿಟ್ಟು ಬಂದ್ವಿ. ಆಮೇಲೆ ಪ್ರಸಾದ ಎಲ್ಲ ತೊಗೊಂಡು, ಸತ್ಯನಾರಾಯಣ ಪೂಜೆಯಲ್ಲಿ ಪ್ರಸಾದ ಸಿಗೋದು ತುಂಬ ಅಂದರೆ ತುಂಬ ಅದೃಷ್ಟ. ಅದಕ್ಕೆ ಸರಿ ಅಂತೇಳಿ ಪ್ರಸಾದ ತೊಗೊಂಡು ಎಲ್ಲ. ನನಗೆ ಮದುವೆ ಮನೆ ಊಟ ಅಂದರೆ ತುಂಬ ಇಷ್ಟ, ಮತ್ತು ಈ ಗೃಹಪ್ರವೇಶ ಆ ಥರದ್ದೆಲ್ಲ ಊಟ ಅಂದರೆ ತುಂಬ ಇಷ್ಟ. ಅದಕ್ಕೆ ನಮ್ಮ ನನಗೆ ಯಾವಾಗ ನಾವು ಜೊತೆ ಕರ್ಕೊಂಡು ಊಟ ಮಾಡ್ಕೊಬೇಕು ಅಂತ ಮಾಡೋಕ್ಕೆ ಅಂತಲೇ ಹೋಗಿದ್ದು. ಚೆನ್ನಾಗೇ ಇರುತ್ತೆ ಅಂತ ಚೆನ್ನಾಗಿತ್ತು, ಬಟ್ ತಿನ್ನೋಕೆ ಮಾತ್ರ ಆಗಿಲ್ಲ. ಅವ್ರು ಲಾಸ್ಟಲ್ಲಿ ಒಂದು ಐಸ್ ಕ್ರೀಮು ಅಥವಾ ಮಜ್ಜಿಗೆ ಏನಾದರೂ ಇಡಬೇಕಾಗಿತ್ತು, ಹಾಗೆ ಸ್ವಲ್ಪ ತಂಪಾಗ್ತಿತ್ತು. ಬಟ್ ಆದರೆ ಅವ್ರು ಅದು ಇಟ್ಟಿರಲಿಲ್ಲ ಐಸ್ ಕ್ರೀಮು. ಸಿಹಿ ಎಲ್ಲ ತುಂಬ ಜಾಸ್ತಿ ಮಾಡಿಸಿದ್ರು. ಅದನ್ನು ಮಾಡಿಸಿದ್ರೆ ಈ ಸಮ್ಮರ್ಗೆ ತುಂಬ ಯೂಸ್ ಆಗ್ತಿತ್ತು ಅಂತ ನನ್ನ ಪ್ರಕಾರ ಒಂದು ಸಜೆಷನ್ ಅಷ್ಟೇ. ಯಾರೆಲ್ಲ ಮಾಡ್ತಿದ್ದಾರೆ ಗುರುಪ್ರವೇಶ ಅವ್ರಿಗೆ ಇದೊಂದು ಐಡಿಯಾ. ಈ ಸಮ್ಮರಲ್ಲಿ ಕೆಲವರಿಗೆ ಐಸ್ ಕ್ರೀಮು ಅಥವಾ ಕೂಲಾಗಿ ಇಲ್ಲ ಐಸ್ ಕ್ರೀಮ್ ಏನಾದ್ರು ಜಾಸ್ತಿ ಹೆಲ್ತ್ ಎಫೆಕ್ಟ್ ಅಂದರೆ ಮಜ್ಜಿಗೆ ಮಾಡಿಸಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಅದೊಂಥರ ಹೆಲ್ತ್ ಹೆಲ್ತ್ಗೆ ಒಳ್ಳೇದು. ಒಂದು ಸ್ವಲ್ಪ ಶುಂಠಿ ಎಲ್ಲ ಹಾಕಿ ಅದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಕಡೆ ಒಂದು ಸಜೆಷನ್ ಅಷ್ಟೇ. ಇದೆಲ್ಲ ನೋಡ್ತಿರ್ಬೋದು, ಬಟ್ಟೆ ಎಲ್ಲ ಕರೆ ಏನು ಅಂತಂದರೆ ನನ್ನ ಮಗಳು ಸರಿ ತಿನ್ನಿಸ್ತೀನಲ್ವಾ, ಅವ್ಳು ತಿನ್ಬಿಟ್ಟು ನನ್ನ ಮೂತಿ ಅವ್ಳ ಮೂತಿನೆಲ್ಲ ನನ್ನ ಬಟ್ಟೆ ಈ ಥರ ಹಿಂಗೆ ಇಟ್ಕೊಂಡು ಇಟ್ಕೊಂಡೆಲ್ಲ ಒರೆಸ್ತಾ ಇರ್ತಾಳೆ, ಅದಕ್ಕೆ ಗಲೀಜೆಲ್ಲ ಆಗಿರುತ್ತೆ. ಸೊ I hope ಈಗ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ
ನೆಕ್ಸ್ಟ್ ಅದಾದಮೇಲೆ ನಾವೆಲ್ಲ ತಂದಿದ್ವಲ್ಲ ಅದನ್ನ ನಾನು ಲಕ್ಷ್ಮಿ ಹತ್ರ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಸೊ ನಾನು ಸ್ನಾನ ಮಾಡ್ಕೊಂಡು ಬಂದು ಲಕ್ಷ್ಮಿ ಹತ್ರ ಎಲ್ಲ ಇಟ್ಟು ದೇವ್ರಿಗೆ ದೀಪ ಎಲ್ಲ ಹಚ್ಚಿಸಿ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ನೋಡಿ ಎಲ್ಲ ರೆಡಿಯಾಗಿ ಅದನ್ನು ಪೂಜೆ ಎಲ್ಲ ಮಾಡಿ ನೆಕ್ಸ್ಟು ಅಲ್ಲಿ ಕೂತಿದ್ದಾಳೆ ನನ್ನ ಮಗಳು. ಹ್ಞೂ ಸೊ ನೋಡ್ತಾ ಇರ್ಬೋದು, ಇದೊಂದು ಕಾಲ್ಗೆಜ್ಜೆ ತೊಗೊಂಡ್ವಿ ಇದು. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಯಾರಿಗೂ ಬಾಯ್. ಸೊ ಇದೇ ನಾವು ತೊಗೊಂಡಿದ್ದಂಥ small small jewels, silver and gold ಸಹ ರಿಂಗ್ ತೊಗೊಂಡಿದ್ದೀವಿ.